ಎಲ್ಲರಿಗೂ ನಮಸ್ತೆ, welcome to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ತುಂಬಾ ಹಿತ್ತಾಳೆ ಸಾಮಾನು ಮತ್ತು ತಾಮ್ರದ ಸಾಮಾನು ಎತ್ತಿ ಮೇಲೆ ಇಟ್ಬಿಟ್ಟಿರ್ತೀವಿ. ಯಾವುದಾದ್ರೂ ಹಬ್ಬ ಆಗಲಿ ಮತ್ತು ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ ಅದನ್ನು ಕೆಳಗಡೆ ತೆಗಿತೀವಿ ತೊಳೆಯೋಕ್ಕೆ ಅಂತ. ಮತ್ತು ಅದು ತುಂಬ ಕಪ್ಪಗಾಗ್ಬಿಟ್ಟು ಅದು ತುಂಬಾನೇ ಕಪ್ಪಾಗಿರುತ್ತೆ ಮತ್ತು ತೊಳೆಯೋದಕ್ಕೂ ನಮ್ಗೆ ತುಂಬಾನೇ ಕಷ್ಟ ಆಗುತ್ತೆ. ಹಾಗಾಗಿ ಅದನ್ನ ಉಜ್ಜಿ ಉಜ್ಜಿ ತೊಳೆಯೋ ಅಷ್ಟ್ರಲ್ಲಿ ನಮ್ಮ ಕೈಯೆಲ್ಲ ತುಂಬಾನೇ ನೋವು ಬಂದ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಈ ಥರ ಟ್ರಿಕ್ಸ್ ಯೂಸ್ ಮಾಡಿ ದೇವ್ರ ಸಾಮಾನೆಲ್ಲ ಬೆಳಕೊಂತೀನಿ. ಮತ್ತೆ ದೇವ್ರ ಸಾಮಾನು ಅಷ್ಟೇ, ಈ ಎರಡೇ ಪದಾರ್ಥದಲ್ಲಿ ನಾನು ಬೆಳಕೊಳೋದು. ಬೇರೆ ಯಾವುದೇ ಥರ ಹುಣ್ಸೆಹಣ್ಣಾಗ್ಲಿ, ಸೋಪ್ ಆಗಲಿ, ವಿಮ್ ಲಿಕ್ವಿಡ್ ಆಗಲಿ ಯಾವುದೂ ಯೂಸ್ ಮಾಡಲ್ಲ. ಮತ್ತೆ ಸ್ಮೆಲ್ಲು ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ನನಗೆ ವಾರದವರೆಗೂ ತುಂಬಾನೇ ಕ್ಲೀನ್ ಆಗಿರುತ್ತೆ ದೇವ್ರ ಸಾಮಾನು. ಇದು ಕೆಲ್ಸಕ್ಕೆಲ್ಲ ಹೋಗೋರು ಅಷ್ಟೇ ಈ ಟಿಪ್ಸ್ನ ಯೂಸ್ ಮಾಡ್ಬೋದು. ಅದು ಯಾಕಂದ್ರೆ ಕೆಲ್ಸಕ್ಕೆ ಹೋಗಿ ಬಂದವರು ತುಂಬಾ ಟಯರ್ಡ್ ಆಗಿರುತ್ತೆ. ಯಾವ್ದಾದ್ರು ಹಬ್ಬ ಆಗ್ಲಿ, ಫಂಕ್ಷನ್ ಆಗ್ಲಿ, ದೇವ್ರ ಸಾಮಾನು ತೊಳ್ಕೊಳೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಈ ಟ್ರಿಕ್ಸ್ನ ಯೂಸ್ ಮಾಡ್ತೀನಿ. ಅದು ನಿಮ್ಗೂ ಏನು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಹಿತ್ತಾಳೆ ಸಾಮಾನು ಎಷ್ಟು ಗಲೀಜಾಗಿತ್ತು, ಅದಕ್ಕೆ ನಾನು ಈ ಪೌಡ್ರು ಮತ್ತೆ ನಿಂಬೆಹಣ್ಣು ಎರಡೇ ಹಾಕಿ ನಾನು ತೊಳೆಯೋದು, ಬೇರೆ ಏನು ತೊಳೆಯಲ್ಲ. ನೀವು ಬೇಕು ಅಂದ್ರೆ ಕೈಯಲ್ಲಿ ತೊಳ್ಕೊಳಕ್ ಆಗಲ್ಲ ಅಂದ್ರೆ ಸ್ಕ್ರಬ್ಬರ್ ಯೂಸ್ ಮಾಡಿನೂ ನೀವು ಯೂಸ್ ಮಾಡ್ಬೋದು, ತೊಳ್ಕೊಬೋದು. ನಾನು ಜಾಸ್ತಿ ಫೋರ್ಸ್ ಆಗಿನೂ ನಾನು ಉಜ್ಜಲ್ಲ. ನೋಡಿ, ನೀವು ನೋಡ್ತಾ ಇರ್ಬೋದು, ಸುಮ್ಮನೆ ನಾನು ನಿಂಬೆಹಣ್ಣಿಂದ ಉಜ್ಕೊಂತಾ ಇದ್ದೀನಿ, ಅದೇ ಸಾಕು ನಮಗೆ. ಸ್ಕ್ರಬ್ಬರ್ ಏನು ಬೇಕಾಗಿಲ್ಲ ನನಗೆ. ಹಾಗಾಗಿ ನಾನು ಸ್ಕ್ರಬ್ಬರ್ ಯೂಸ್ ಮಾಡಲ್ಲ, ಕೈಯಲ್ಲೇ ನಾನು ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನಿಮಗೆ ಬೇಕು ಅಂದರೆ, ಇನ್ನೂ ತುಂಬ ಗಲೀಜಾಗಿದೆ ಅಂದರೆ ನೀವು ಸ್ಕ್ರಬ್ಬರ್ ಯೂಸ್ ಮಾಡ್ಬೋದು. ಮತ್ತು ಮಕ್ಕಳಿರೋರು ಅಷ್ಟೇ, ಮಕ್ಕಳು ಇರ್ತಾರಲ್ಲ, ಚಿಕ್ಕ ಚಿಕ್ಕ ಮಕ್ಕಳು, ಅವ್ರನ್ನ ನಾವು ಸುಧಾರಿಸ್ಕೊಂಡು ಮನೇಲಿ ಎಲ್ಲ ಕೆಲಸ ಮಾಡ್ಕೊಬೇಕಂದ್ರೂ ತುಂಬ ಕಷ್ಟ ಆಗುತ್ತೆ. ಈ ಥರ ನಾವು ದೇವ್ರ ಸಾಮಾನು ಯಾವ ವಾರಕ್ಕೊಂದ್ಸತಿ, 15 ದಿವಸಕ್ಕೊಂದ್ಸತಿ ತೊಳೆಯೋರ್ಗೆ ಇದು ತುಂಬಾನೇ ಚೆನ್ನಾಗಿರುತ್ತೆ. ನನಗೆ ದೇವ್ರ ಸಾಮಾನು ತುಂಬಾನೇ ಕ್ಲೀನಾಗಿರುತ್ತೆ. ನಾನು ಅಕಸ್ಮಾತ್ ಪೀರಿಯಡ್ಸ್ ಏನಾದರೂ ಆದಾಗ ತೊಳೆಯೋಕ್ಕಾಗ್ಲಿಲ್ಲ ಅಂದರೂ ದೇವ್ರ ಸಾಮಾನು ಚೆನ್ನಾಗೇ ಇರುತ್ತೆ. ನೋಡಿ, ಸಬೀನ ಮತ್ತೆ ಅರ್ಧ ಹೋಳ್ ನಿಂಬೆಹಣ್ಣು ಅಷ್ಟೇ ನಾನು ಯೂಸ್ ಮಾಡೋದು, ಬೇರೆ ಏನು ಯೂಸ್ ಮಾಡಲ್ಲ. ಫೋರ್ಸ್ ಆಗಿ ಮತ್ತೆ ನಾನು ಬೆಳಗಲ್ಲ. ನೋಡಿ, ಎಷ್ಟು ಕ್ಲೀನ್ ಆಗಿದೆ, ಎಷ್ಟು ಕಪ್ಪಾಗಿತ್ತು ಗ್ಲಾಸು, ಇವಾಗ ಎಷ್ಟು ಕ್ಲೀನ್ ಆಗಿದೆ ನೋಡಿ. ಮತ್ತೆ ಪಳಪಳ ಅಂತಾನೂ ಹೊಳೆಯುತ್ತೆ ದೇವ್ರ ಸಾಮಾನು. ಮತ್ತೆ ನಿಂಬೆ ಹಣ್ಣು ಹಾಕಿ ಉಜ್ಜಿ ತೊಳೆದಿರ್ತೀವಲ್ಲ, ಆ ನಿಂಬೆಹಣ್ಣು ಸ್ಮೆಲ್ಲು ಮತ್ತೆ ಫ್ಲೇವರು ಹಾಗೆ ಇರುತ್ತೆ. ದೇವ್ರ ಸಾಮಾನು ಆ ನಿಂಬೆಹಣ್ಣು ಸ್ಮೆಲ್ ಬರ್ತಾನೆ ಇರುತ್ತೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ. ಮತ್ತು ನೀವು ಲೈಕು, ಶೇರು, ಕಮೆಂಟ್ಸ್ ಮಾಡಿದ್ರೆ ಇದು ಇನ್ನೊಬ್ರಿಗೂ ಶೇರ್ ಆಗುತ್ತೆ, ಅದು ಇನ್ನೂ ಯೂಸ್ಫುಲ್ ಆಗ್ಬೋದು. ಹಾಗಾಗಿ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.